Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಟ್ರಾನ್ಸ್ಪೋರ್ಟರ್ಗಳು contact number with transporting name ಇದೆ. ಬಳ್ಳಾರಿಯ ಟ್ರಾನ್ಸ್ಪೋರ್ಟರು, ಒಟ್ಟು ಈ ಬಳ್ಳಾರಿ ವಿಜಯನಗರ ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲ ಟ್ರಾನ್ಸ್ಪೋರ್ಟರ್ಗಳು ಕಾಂಟ್ಯಾಕ್ಟ್ ನಂಬರ್ ವಿತ್ ನೇಮ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ ಸರ್. ತಾವು ನೋಡ್ಬೋದು. ಇದು ತಮಗೆ ಬೇಕಾದ್ರೆ ಒಂದು ಸೆಟ್ ಕೊಡಂದ್ರೆ ಕೊಡ್ತೀನಿ ಸರ್. ಮೊನ್ನೆ ಏನು ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ, ಅವ್ರಿಗೂ ಒಂದು ಸೆಟ್ ಕೊಡ್ತೀನಿ. ಎಲ್ಲ ನಂಬರಿಗೆ ಒಂದು ಕಡೆಯಿಂದ ಎಂಡುವರೆಗೂ ಅವರು ಕಲೆ ಕರೆ ಮಾಡಿ ಕೇಳಿ. ರಾಬಿ ರಾಜೇಶ್ ಹೆಗಡೆ ಅನ್ನೋ ಒಂದು ವ್ಯಕ್ತಿ ತಮಗೆ ಯಾವುದಾದ್ರೂ ದುಡ್ಡಿನ ಆಮಿಷ ಒಡ್ಡಿದನ, ತಿಂಗಳ ಹಪ್ತಾ ಕೇಳ್ತಿದ್ದಾನ ಅಂತ ಒಂದು ಫ- ಎಲ್ಲ ನಂಬರಿಗೆ ಕಾಲ್ ಮಾಡಲಿ, ಕೇಳಲಿ. ಒಂದು ಪ್ರೂವ್ ಆದರೆ ನನ್ನ ಜೀವನ ಪೂರ್ತಿ ನಾನು ಸಂಘಟನೆ ನಿವೃತ್ತಿ ಕೊಡ್ತೀನಿ. ಬಟ್ ಪ್ರೂವ್ ಆಗಿಲ್ಲ ಅಂದರೆ
ಬೆಳೆದಂಥ ವ್ಯಕ್ತಿನ ಸಡನ್ಲಿ ತೆಗಿಯೋಕ್ಕೆ ಯಾರಿಗೂ ಇದಿಲ್ಲ ಸರ್. ಬಟ್ ಇಲ್ಲಿ ಏನಾಗ್ಬಿಡ್ತಂದ್ರೆ ನಾ ಎಲ್ಲ ಟೋಟಲ್ ಸುಗ್ರೀವಾಜ್ಞೆ ಲೆಕ್ಕಗೆ ಐತೆ, ಒಂದೇ ಸರಿ ನಾನೇ ಎಲ್ಲ ಏಕಿ ಅಂತೇಳಿ ಮಾಡೋದು ಯಾವುದು ಯಾರೂ ಒಪ್ಪಲ್ಲ ಸರ್.
ನಾನು ಈ ಇದರಲ್ಲಿ ಒಟ್ಟು ಹಿರಿಯ ನಾನು. ಆದರೂ ಈ ಹುಡುಗ ಮಾಡೋಂಥ ಕೆಲಸಗಳಿಗೆ ಒಳ್ಳೆಯ ಒಂದು ಮಾಡ್ಕೊಂಡು ಹೊಂಟಿದ್ದಾನೆ ರಾಜೇಶ್ ಅಂದರೆ. ಅದಕ್ಕಾಗಿ ಈ ಹುಡುಗನ ಒಂದು ಬೆಂಬಲ ಶ ಮಾಡಿ ಬೆಂಬಲವಾಗಿದ್ದು ನಿಂತು.
ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಸೇನೆ ಕಾರ್ಯಕರ್ತರಿಂದ ಸಂಡೂರು ತಾಲೂಕು ಅಧ್ಯಕ್ಷರಾದ ರಾಜೇಶ್ ಹೆಗಡೆ ಉಚ್ಚಾಟನೆ ಕುರಿತು ಪತ್ರಿಕಾಗೋಷ್ಠಿ ನಡೆಯಿತು. ಮಾಧ್ಯಮದೊಂದಿಗೆ ಮಾತನಾಡಿದ ರಾಜೇಶ್ ಹೆಗಡೆ, ನಾನು ಯಾವುದೇ ಸ್ಥಳದಲ್ಲಿ ದುಡ್ಡಿನ ಆಮಿಷ ಒಡ್ಡಿ ತಿಂಗಳ ಆಪ್ತ ಕೇಳಿದನ ಎನ್ನುವ ಒಂದು ಸಾಕ್ಷಿ ಆಧಾರ ಸಿಕ್ಕರೆ ನಾನು ಸಂಘಟನೆಯಿಂದ ನಿವೃತ್ತಿ ಆಗ್ತೇನೆ ಎಂದು ರಾಜರೋಷವಾಗಿ ಸವಾಲು ಹಾಕಿದರು.
ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಮೊದಲನೇದಾಗಿ ಧನ್ಯವಾದಗಳು. ಜೈ ಭೀಮ್. ಇವತ್ತು ನಾವು ಪತ್ರಿಕಾಗೋಷ್ಠಿ ದಲಿತ ಸೇನೆ ಸಂಡೂರು ತಾಲೂಕು ಸಮಿತಿಯಿಂದ ಕರೆದಿರೋ ಉದ್ದೇಶ ಏನಂದರೆ, ಕಳೆದ ಎರಡು ದಿನಗಳ ಹಿಂದೆ ತಮ್ಮ ಸಮ್ಮುಖದಲ್ಲಿ ದಲಿತ ಸೇನೆ ಇವ ನಾವು ಮಾಡ್ಕೊಂಡಿದ್ವಿ, ಆ ಸಂಘಟನೆಗೂ ನಮಗೂ ಸಂಬಂಧ ಇಲ್ಲ, ಅದೇನೋ ಹೊಸದಾಗಿ ಸಂಘಟನೆ ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿದರು. ನಂತರ ನಮ್ಮ ಬಗ್ಗೆ ನಮ್ಮ ಘನತೆಗೆ ಧಕ್ಕೆ ತರಂಥ ಅಪಪ್ರಚಾರಗಳನ್ನು ಮಾಡಿದರೆ ಅದು ಸತ್ಯಕ್ಕೆ ದೂರವಾದ ಮಾತು ಅಂತ ಪ್ರೂವ್ ಮಾಡೋಕ್ಕೋಸ್ಕರ ಇವತ್ತು ತಮ್ಮ ಸಮ್ಮುಖದಲ್ಲಿ ಪತ್ರಿಕಾಗೋಷ್ಠಿ ಮಾಡ್ತಾ ಇದೀವಿ ಸರ್. ಕೇಳ್ಬೋದು ಸರ್, ನಮ್ಮ ಸಂಘಟನೆ ಇವತ್ತು ಸಂಡೂರು ತಾಲೂಕಿನ ಯಾವುದೇ ಗ್ರಾಮದಲ್ಲಿ ಯಾವುದೇ ಒಂದು ವ್ಯಕ್ತಿಗೆ ಅನ್ಯಾಯ ಆಗೈತಂತ ಸ್ಟೇಷನ್ನು, ಹಾಸ್ಪಿಟ್ಲು ಎಲ್ಲ ಬರಲಿ, ನಾವು ಪ್ರಾಮಾಣಿಕವಾಗಿ ಅವರಿಗೆ ಸಹಾಯ ಮಾಡಿದ್ದೀವಿ, ಒಳ್ಳೇದು ಮಾಡಿದ್ವಿ. ಎಲ್ಲಿ ಐದು ರೂಪಾಯಿ ಟೀ ಕೂಡ ಕುಡ್ದಿಲ್ಲ, ಎಲ್ಲಿ ಹತ್ತು ರೂಪಾಯಿ ದುಡ್ಡನ್ನು ಇಸ್ಕೊಂಡಿಲ್ಲ. ಅಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿರೋದಕ್ಕೆ ಇವತ್ತು ಇಷ್ಟು ಜನ ಎಲ್ಲ ಹಳ್ಳಿಯ ಗ್ರಾಮ ಘಟಕದ ಸದಸ್ಯರು ಬಂದಿದ್ದಾರೆ, ಮುಖಂಡರು ಬಂದಿದ್ದಾರೆ. ಇವತ್ತೇನಂದರೆ, ಇವತ್ತು ಒಬ್ಬ ಯುವಕ ಈ ಮಟ್ಟಿಗೆ ಒಂದು ಬೆಳೀತಾ ಇದ್ದಾನೆ ಅಂದು ನಮ್ಮ ಜೊತೆಗಿರೋರೇ ಅಸಹ್ಯ ಅಸೂಯೆ ಉಟ್ಕೊಂಡು ನಮ್ಮ ಬೆಳವಣಿಗೆ ಸಹಿಸಲಾರದೆ ಅಪಪ್ರಚಾರ ಅಂತ ಮಾಡೋಂಥ ಕೆಲಸ ಮಾಡ್ತಿದ್ರೆ ತಮ್ಮ ಮಾಧ್ಯಮದ ಗಮನಕ್ಕೂ ಇದೆ ಸರ್. ನಾವು ಸಂಡೂರಿನಲ್ಲಿ ಸಾಮಾಜಿಕ ಚಟುವಟಿಕೆಗಳು ಏನು ಮಾಡಿದ್ದೀವಿ, ಒಬ್ಬ ಯಾವುದೇ ವ್ಯಕ್ತಿ ವ್ಯಕ್ತಿಗೆ ಅಲ್ಲಿ ಆಪರೇಷನ್ ಮಾಡ್ಬೇಕಂದ್ರೆ ದೇಣಿಗೆ ಎತ್ತುವ ಮುಖಾಂತರ ನಾವು ಸಂಘಟನೆ ಮುಖಾಂತರ ಅವ್ರಿಗೆ ಹೆಲ್ಪ್ ಮಾಡಿದ್ದೀವಿ. ಬೀದಿ ಬಾದಿ ವ್ಯಾಪಾರಿಗಳಿಗೆ, ಚಪ್ಪಲಿ ಹೊಲಿಯಂತರಿಗೆ ನಾವು ನೆರಳಾಗಿ ಬೃಹತ್ ಗಾತ್ರ ಛತ್ರಿಯನ್ನು ವಿತರಣೆ ಮಾಡಿದ್ದೀವಿ. ಇದೇ ರಾಮಕೃಷ್ಣ ಶಾಲೆಯಲ್ಲಿ ಬಡ ಕುಟುಂಬದ ವಿದ್ಯಾರ್ಥಿಗಳಿಗೆ ನಾವು ಎರಡು ವರ್ಷಗಳಿಂದ ವಿದ್ಯಾಭ್ಯಾಸಕ್ಕೆ ಧನ ಸಹಾಯ ಮಾಡ್ತಿದ್ದೀವಿ. ನಂತರ ಸರ್ಕಾರಿ ಶಾಲೆಗಳಿಗೆ ಗ್ರೌಂಡ್ ಮಾಡಿಸಿದ್ದೀವಿ, ಟೇಬಲ್ ಕೊಡಿಸಿದ್ದೀವಿ. ನಂತರ ಯೂನಿಫಾರ್ಮ್, ಸಮವಸ್ತ್ರ, ಬುಕ್ ವಿತರಣೆ ಮಾಡಿದ್ದೀವಿ. ನಂತರ ತಾವು ಗೌರಿಪುರಕ್ಕೆ ತಾವು ಯಾವಾಗನ ಹೋದಾಗ ವಿಸಿಟ್ ಮಾಡಿ ಸರ್, ಅಲ್ಲಿ ನಮ್ಮ ಸಮಾಜದ ವ್ಯಕ್ತಿ ಮನೆ ಬಿದ್ದಾಗ ಯಾವ ಸಂಘಟನೆಯವರು ಹೆಲ್ಪ್ ಮಾಡಿಲ್ಲ. ಆ ಸಂದರ್ಭದಲ್ಲಿ ದಲಿತ ಸೇನೆ ಸಂಘಟನೆಯಿಂದ ನಾವು ವಿಸಿಟ್ ಕೊಟ್ಟು ಎಲ್ಲ ಗ್ರಾಮ ಘಟಕಗಳು, ತಾಲೂಕು ಮುಖಂಡರಿಂದ ಎಲ್ಲರೂ ತಲ ತಲ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಅವರು ಅವರ ಅನುಗುಣವಾಗಿ ಅಮೌಂಟ್ ಕಲೆಕ್ಟ್ ಮಾಡಿ ಅವರಿಗೆ ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮನೆ ಕಟ್ಸ್ಕೊಡುವಂಥ ಕೆಲಸ ಈ ದಲಿತ ಸೇನೆ ಮಾಡಿದೆ. ಇವತ್ತೇನು ನಮಗೆ ಟೀಕೆ ಮಾಡ್ತಿದ್ದಾರಲ್ಲ, ಇಂಥ ಒಂದು ಪುಣ್ಯದ ಕೆಲಸ ಅವ್ರು ಮಾಡಿರೋದು ಪ್ರೂವ್ ಮಾಡಲಿ, ನಾನು ಸಂಘಟನೆ ನಿವೃತ್ತಿ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಆ ಸಂಘಟನೆ ಮಾಡಿ ಸುಮಾರು ಐದು ವರ್ಷ ಆಗಿದೆ. ಅಲ್ಲಿಂದ ಇಲ್ಲಿವರೆಗೂ ಸುಮಾರು ಒಂದು ಹದಿನೈದು ಗ್ರಾಮ ಶಾಖೆಗಳು ಮಾಡಿದ್ದೀವಿ. ಹದಿನೈದು ಶಾಖೆ ನನ್ನ ನೇತೃತ್ವದಲ್ಲಿ ಎಲ್ಲ ನಮ್ಮ ದಲಿತ ದಲಿತ ಸೇನೆ ತಾಲೂಕು ಸಮಿತಿ ಹಿರಿಯರ ಮಾರ್ಗದರ್ಶನದಲ್ಲಿ ಮಾಡಿದ್ವಿ ಹೊರತು ಅವರು ಒಂದು ಕಾರ್ಯಕ್ರಮ ಮಾಡಿಲ್ಲ. ಮೂಲ ದಲಿತ ಸೇನೆ ಸಂಡೂರಲ್ಲಿ ಇವತ್ತು ಬಳ್ಳಾರಿ ಜಿಲ್ಲೆ ವಿಜಯನಗರದ ಏನೇನು ಇದೆ ಅಂದರೆ ಅದಕ್ಕೆ ರಾಜೇಶ್ ಹೆಗಡೆ ಸಂಡೂರು ತಾಲೂಕು ಸಮಿತಿ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ ಸರ್. ಇವತ್ತು ಮುಂಚೆ ನಾನು ಜಿಲ್ಲಾಧ್ಯಕ್ಷ ಇದ್ದೆ, ತಮಗೂ ಗಮನಕ್ಕಿದೆ ಅಂತ ನಾನು ಸ್ವಾರ್ಥಿ ಆಗಿದ್ರೆ ನಾನು ಜಿಲ್ಲಾಧ್ಯಕ್ಷ ಆಗಿ ತಿರುಗಾಡ್ಬೋದಾಗಿತ್ತು. ನಮಗೆ ನಾಳೆ ಮುಂಜಾನೆ ಸಂಡೂರಿನಿಂದ ಬಳ್ಳಾರಿಗೆ ಹೋದಾಗ ಯಾವುದೋ S P office, D C office, ಎಲ್ಲೋ ಒಂದು ಆಫೀಸ್ಗಳಿಗೆ ಹೋದಾಗ ಕೆಲಸ ಆಗ್ಬೇಕು ಅನ್ನೋ ಉದ್ದೇಶದಿಂದ ಬಳ್ಳಾರಿಯಲ್ಲಿ ಇರುವಂಥ ವ್ಯಕ್ತಿಗೆ ನಾನು ಕನ್ವಿನ್ಸ್ ಮಾಡಿ ನನ್ನ ಜಿಲ್ಲಾಧ್ಯಕ್ಷ ಸ್ಥಾನನ ತ್ಯಜಿಸಿ ಅವ್ರಿಗೆ ಕೊಟ್ಟಿದ್ದೀನಿ. ಅಂದರೆ ಸಂಘಟನೆ ಬೆಳೆಯೊಂದು ಬೆಳೀಲಿ ಅನ್ನೋ ಉದ್ದೇಶದಿಂದ ಹೊರತು ನಾನು ಆರ್ಥಿಕವಾಗಿ ಚೆನ್ನಾಗಿ ಆಗ್ಬೇಕನ್ನೋ ದುರಾಸೆದಿಂದ ಅಲ್ಲ. ಯಾವುದೇ ಒಂದು ಒಬ್ರ ಬಗ್ಗೆ ನಾವು ಟೀಕೆ ಮಾಡ್ತೀವಿ ಅಂದಾಗ ಎವಿಡೆನ್ಸ್ ಸಿಕ್ಕಂಡು ಮಾತಾಡ್ಬೇಕು ಸರ್, ಅದಕ್ಕೆ ನಾವು ಸ್ವಾಗತಿಸ್ತೀವಿ. ಯಾವುದೇ ಎವಿಡೆನ್ಸ್ ಇಲ್ಲದೆ ಊಹಾ ಪೋಹ ಮಾತಾಡ್ತಾರೆ. ಇಲ್ಲಿ ಪ್ರೆಸ್ ಮೀಟ್ ಮಾಡಿದ ನಂತರ ನಾನು ಕಟ್ಟೆ ಸಾಮಾರಿಗೆ ಕಾಲ್ ಮಾಡಿ ಕೇಳ್ತೀನಿ, ಅಲ್ಲಣ್ಣ ಈ ಥರ ಅಪಪ್ರಚಾರ ಮಾಡಿದಿರಲ್ಲ ಅಂದರೆ, ಇಲ್ಲ ನನಗೆ ಯಾರೋ ಹೇಳಿದ್ರು. ಮಾ ನೀವು ಎವಿಡೆನ್ಸ್ ಇಲ್ದಂಗೆ ಯಾವ ಒಬ್ಬ ವ್ಯಕ್ತಿ ಬಗ್ಗೆ ಇದು ಮಾಡ್ತೀನಿ. ನಾನು ಒಂದು ಹೇಳ್ತಿದ್ದೀನಿ ಸರ್, ಇವತ್ತು ಟ್ರಾನ್ಸ್ಪೋರ್ಟ್ರು ಮೈನಿಂಗ್ ಓನರ್ಗಳ ಹತ್ರ ಹಪ್ತಾ ವಸೂಲಿ ಮಾಡ್ತಾನೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ನಿನ್ನೆ ಕಲೆಕ್ಟ್ ಮಾಡಿದ್ದೀನಿ ಸರ್. ಬಳ್ಳಾರಿಯ ಟ್ರಾನ್ಸ್ಪೋರ್ಟ್ರು ಒಟ್ಟು ಈ ಬಳ್ಳಾರಿ ವಿಜಯನಗರ ಜಿಲ್ಲೆಗೆ ಸಂಬಂಧಪಟ್ಟ ಎಲ್ಲ ಟ್ರಾನ್ಸ್ಪೋರ್ಟರ್ಗಳು ಕಾಂಟ್ಯಾಕ್ಟ್ ನಂಬರ್ ವಿತ್ ನೇಮ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ ಸರ್, ತಾವು ನೋಡ್ಬೋದು. ಇದು ತಮಗೆ ಬೇಕಾದ್ರೆ ಒಂದು ಸೆಟ್ ಕೊಡಂದ್ರೆ ಕೊಡ್ತೀನಿ ಸರ್. ಮೊನ್ನೆ ಏನು ಪತ್ರಿಕಾಗೋಷ್ಠಿ ಮಾಡಿದ್ರಲ್ಲ ಅವ್ರಿಗೂ ಒಂದು ಸೆಟ್ ಕೊಡ್ತೀನಿ. ಎಲ್ಲ ನಂಬರಿಗೆ ಒಂದು ಕಡೆಯಿಂದ ಎಂಡುವರೆಗೂ ಅವರು ಕಲೆ ಕರೆ ಮಾಡಿ ಕೇಳಿ. ರಾಬಿ ರಾಜೇಶ್ ಹೆಗಡೆ ಅನ್ನೋ ಒಂದು ವ್ಯಕ್ತಿ ತಮಗೆ ಯಾವುದಾದ್ರೂ ದುಡ್ಡಿನ ಆಮಿಷ ಒಡ್ಡಿದನ, ತಿಂಗಳ ಹಪ್ತಾ ಕೇಳ್ತಿದ್ದಾನ ಅಂತ ಒಂದು ಫ ಎಲ್ಲ ನಂಬರಿಗೆ ಕಾಲ್ ಮಾಡಲಿ ಕೇಳಲಿ. ಒಂದು ಪ್ರೂವ್ ಆದರೆ ನನ್ನ ಜೀವನ ಪೂರ್ತಿ ನಾನು ಸಂಘಟನೆ ನಿವೃತ್ತಿ ಕೊಡ್ತೀನಿ. ಬಟ್ ಪ್ರೂವ್ ಆಗಿಲ್ಲ ಅಂದರೆ, ಅವರು ಪ್ರೂವ್ ಮಾಡೋಕ್ಕಾಗಿಲ್ಲ ಅಂದರೆ, ನಾನು ಒಬ್ಬ ಸಂಡೂರಿನಲ್ಲಿ ಎಲ್ಲ ಸಾರ್ವಜನಿಕರ ನಡುವೆ ಒಡನಾಟ ಇದ್ದಂತನೂ ಕಷ್ಟಕ್ಕೆ ಸ್ಪಂದಿಸಿದಂಥ ವ್ಯಕ್ತಿ. ನಾನು ಒಬ್ಬ ತಾಲೂಕು ಅಧ್ಯಕ್ಷ ಆಗಿ ನನ್ನದೇ ಆದಂಥ ಒಂದು ಗೌರವ ಇದೆ. ನನ್ನ ಇದಕ್ಕೆ ಧಕ್ಕೆ ತರಂಥ ಕೆಲಸ ಅವ್ರು ಮಾಡಿದ್ದಾರೆ. ಅವರು ಪ್ರೂವ್ ಮಾಡಿಲ್ಲ ಅಂದರೆ ನಾನು ಕಾನೂನು ಮುಖಾಂತರ, ಕಾನೂನು ಅಡಿಯಲ್ಲಿ ಸಂವಿಧಾನಾತ್ಮಕವಾಗಿ ನಾವು ಹೋರಾಟ ಮಾಡ್ತಿದ್ದೀವಿ. ಇಲ್ಲಿ ಯಾರು ಅನ್ಲೀಗಲ್ ಹ್ಯಾಂಡ್ಗಳು ನಮ್ಮ ಸಂಘಟನೆಗಿಲ್ಲ, ಎಲ್ಲ ನಾವು ಕಾನೂನುಬದ್ಧವಾಗಿ ಕೆಲಸ ಮಾಡ್ತಿದ್ದೀವಿ. ಮಾನವ ನಷ್ಟ ಮೊಕದ್ದಮೆ ಕೇಸು ಯಾರು ಪತ್ರಿಕೆ ಮಾಡಿದ್ರೆ, ಮೊನ್ನೆ ಪ್ರೆಸ್ ಮೀಟ್ ಮಾಡಿದ್ರೆ ಅವ್ರ ಮೇಲೆ ನಾನು ಹೂಡ್ತೀನಿ ಸರ್. ಇದು ಉದಾಹರಣೆ ಕೊಡ್ತೀನಿ. ಈ ಹಿಂದೆ ದಲಿತ ಸಂಘಟನೆಗಳು ಪ್ರಾರಂಭವಾದಾಗ ಗಾಂಧಿ ವರ್ಸಸ್ ಅಂಬೇಡ್ಕರ್ ಎಂಬ ಒಂದು ಸಿದ್ಧಾಂತದಲ್ಲಿ ಹೋರಾಟ ಮಾಡ್ತಿದ್ರು. ನಂತರ ಮನುವಾದ ಸಂವಿಧಾನ ಒಂದು ಇದರಲ್ಲಿ ಹೋರಾಟ ಮಾಡ್ತಿದ್ರು. ಈಗ ಏನಾಗಿದೆ ಸರ್, ದಲಿತ ಸಂಘಟನೆಗಳಲ್ಲಿ ಬಣಗಳ ಮಧ್ಯೆ ಇವತ್ತು ವಾರ್ ನಡೀತಿದೆ. ತನ್ನ ಸಮಾಜದ ವ್ಯಕ್ತಿಗಳನ್ನ ತಾವೇ ಹಿಗ್ಗಿಬಿಟ್ರೆ ಅವರು ಬೆಳೆದಿದ್ದಾರೆ ಎಂಬ ಒಂದು ಫೀಲಿಂಗ್ ಇದೆ. ನಿಜವಾದ ಹೋರಾಟ, ನಾನು ಎಲ್ಲ ಸಂಘಟನೆಗೆ ಹೇಳ್ತಿದ್ದೆ ಸರ್, ಕೆಲ ಸಂಘಟನೆಗಳು ನಿಜವಾದ ಸಂಘಟನೆ ದಲಿತ ಅಂಬೇಡ್ಕರ್ ಅವರ ಅನ್ವಯ ಆಗಿದ್ರೆ ಎಲ್ಲಿ ನಮ್ಮ ಕೇರಿಗಳಲ್ಲಿ, ಊರುಗಳಲ್ಲಿ ನಮ್ಮ ದಲಿತರಿಗೆ ಎಲ್ಲಿ ಅನ್ಯಾಯ ಆಗಿದೆ, ಎಲ್ಲಿ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ, ಎಲ್ಲಿ ಮೂಲಭೂತ ಸೌಕರ್ಯಗಳು ಇಲ್ಲ, ಹೋರಾಟ ಮಾಡಿ ಕೊಡಿಸ್ಲಿ. ಅವರು ನಿಜವಾದ ಹೋರಾಟ ಹೋರಾಟಗಾರ ಅಂತ ನಾವು ಒಪ್ಕೊಂತೀವಿ, ಅವ್ರಿಗೆ ಗೌರವಿಸ್ತೀವಿ. ಇವತ್ತು ಸುಮ್ಮನೆ ಏನಾಗಿದೆ ಅಂದರೆ ಸರ್, ಸಂಘಟನೆ ಸಂಘಟನೆಗಳ ಬಗ್ಗೆ ಇವತ್ತು ಅಂಬೇಡ್ಕರ್ ವಿಚಾರಗಳು, ಕಾನ್ಸ್ಟಿಟ್ಯೂಷನ್ ವಿಚಾರಗಳು ಬಂದಾಗ ಸಂಘಟನೆ ನೂರ ಇರಲಿ, ಎಲ್ಲರೂ ಒಂದಾಗ್ಬೇಕು ಸರ್. ಬಟ್ ಇಲ್ಲಿ ಆ ಥರ ಆಗ್ತಿಲ್ಲ. ಯಾರೋ ಒಬ್ಬ ವ್ಯಕ್ತಿ ಬೆಳೀತಿದ್ದಾನೆ ಅಂದರೆ ಅವನ ಕಾಲು ಎಳೆಯುವಂಥ ಕೆಲಸ ನಡೀತಿದೆ. ಈಗ ಅಂಬೇಡ್ಕರ್ ವರ್ಸಸ್ ಗಾಂಧಿ, ಮನುಸ್ಮೃತಿ ವರ್ಸಸ್ ಸಂವಿಧಾನ ಅನ್ನೋ ಸಿದ್ಧಾಂತ ಕಳ್ಕೊಂತಿದ್ದಾರೆ. ಇವತ್ತು ಸಂಘಟನೆಗಳನ್ನ ಎಲ್ಲೋ ಬಾರ ಕುಂತು ಇನ್ನೊಂದು ಕುಂತು ಅಧ್ಯಕ್ಷಗಳನ್ನ ಘೋಷಣೆ ಮಾಡೋಂಥ ಕೆಲಸ ಸಂಘಟನೆಯ ಸಿದ್ಧಾಂತಗಳು ದಿಕ್ಕು ತಪ್ಪಿದ್ದಾವೆ ಅಂತ ಹೇಳ್ತಿದ್ದೀನಿ ಸರ್. ಇವತ್ತು ನನ್ನ ಉಚ್ಚಾಟನೆ ಮಾಡ್ತಿದ್ದಾರಂತಲ್ಲ, ನಾನು ಅದು ಗೌರವಿಸ್ತೀನಿ. ಬಟ್ ಒಂದು ಅದಕ್ಕೊಂದು ನೋಟಿಸ್ ಕೊಡ್ಬೇಕನ್ನೋ ಒಂದು ರೂಲ್ಸ್ ಇರುತ್ತೆ ಸರ್ ಬೈಲಲ್ಲಿ. ಯಾವುದೇ ಒಂದು ವ್ಯಕ್ತಿನ ನಾವು ತೆಗಿಬೇಕಂದ್ರೆ ಮೂರು ಸಾರಿ ನೋಟಿಸ್ ಕೊಡಬೇಕು, ಇಲ್ಲ ಎಲ್ಲ ತಾಲೂಕು ಸಮಿತಿಗಳನ್ನ ಕರೆಸಿ ಮೀಟಿಂಗ್ ಮಾಡಿ ಎಲ್ಲ ತಾಲೂಕು ಬಾಡಿಗಳ ನಿರ್ಣಯದ ಮೇರೆಗೆ ಉಚ್ಚಾಟನೆ ಮಾಡಬೇಕು. ಯಾರಾದರೂ ಒಬ್ಬರು ನಮ್ಮ ತಾಲೂಕು ಮುಖಂಡರಿಗೆ ಅವರು ವಿಚಾರಿಸಿದಾರೆ ಅಂತ ಕೇಳಿ ಸರ್, ಯಾರು ಒಪ್ಪಿಗೆ ಒಪ್ಪಿಗೆ ಇಲ್ದೇ ಏಕಾಏಕಿ ರಾಜೇಶ್ ಬೆಳವಣಿಗೆ ಸಹಿಸಲಾರದೆ ದುರುದ್ದೇಶದಿಂದ ಇಲ್ಲಿ ಸ್ವಲ್ಪ ಕಾಣದ ಕೈಗಳ ಆ ಒಂದು ಪಿತೂರುಗಳಿಂದ ನಡೆದಿದ್ದ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಯಾರು ಅವರು ಕಾಣದ ಕೈಗಳು ಅಂತಂದ್ರೆ ಯಾರು ಅವರು?
ನಮ್ಮ ಸಮಾಜದ ಮುಖಂಡರು ಸರ್. ಆಮೇಲೆ ಇನ್ನೊಂದು ಹೇಳಕ್ ಇಷ್ಟ ಗೊತ್ತಿಲ್ಲ ಸರ್, ಅದಕ್ಕೋಸ್ಕರನೇ ಕಾಣದ ಕೈ ಅಂತ ಹೇಳ್ತಿದ್ದೀನಿ.
ಅದು ಆ ಸಮಾಜದ ಮುಖಂಡರು ಯಾರು?
ಕಾಣುವ ಕೈ ಆಗಿದ್ರೆ ಹೆಸರಿಗೆ ಮಾತಾಡ್ತಿದ್ದೆ. ಇನ್ನೊಂದು ಹೇಳ್ತೀನಿ ಸರ್, ತಮಗೆ ಗೊತ್ತಿರ್ಬೋದು ತಮಗೆ ಗೊತ್ತಿರ್ಬೋದು ಯುವ ಹೋರಾಟಗಾರ ಸರ್, ಯುವ ಹೋರಾಟಗಾರ, ದಲಿತರ ಧ್ವನಿ, ಯುವಕರ ಆಶಾಕಿರಣ ಆದಂಥ ಎ ಎಸ್ ಎಸ್ ಕೆ ರಾಜ್ಯಾಧ್ಯಕ್ಷರಾದ ಸಂದೇಶ್ ಅಣ್ಣವರಿಗೂ ಸಹ ಈ ನನಗೇನು ಇವತ್ತು ಅನುಭವಿಸ್ತಿದ್ದೀನಿ ಈ ಥರ ಅವರಿಗೂ ಬೇರೆ ಬೇರೆ ನಮ್ಮ ಸಮಾಜದವರೇ ಸಾಕಷ್ಟು ಮಾಡಿದ್ದಾರೆ.
ಹೆಸರಿಗೆ ಮಾತಾಡ್ಬಾರ್ದು ಸರ್, ಅವರೇ ಅರ್ಥ ಮಾಡ್ಕೊಳ್ಳಿ.
ಅವರು ಆ ಸಂದರ್ಭದಲ್ಲಿ ಪಾಯ್ಸನ್ ತಗೊಂಡು ಅಡ್ಮಿಟ್ ಕೂಡ ಸಹ ಆಗಿದ್ರು. ದೇವರ ಹಾಗೂ ನಮ್ಮ ಸಮಾಜದ ಎಲ್ಲರ ಆತ್ಮಗಳ ಹೃದಯಗಳ ಆಶೀರ್ವಾದದಿಂದ ಸಂದೇಶ್ ಅಣ್ಣ ಅವರು ಬದುಕಿ ಬಂದು ಇವತ್ತು ನೂರಾರು ಸಂಖ್ಯೆ ಕುಟುಂಬಗಳಿಗೆ ಅವರು ನ್ಯಾಯ ಕೊಡಿಸೋಂಥ ಕೆಲಸ ಮಾಡಿದ್ದಾರೆ. ನಾವು ಸಿದ್ಧಗಂಗಾ ಮಠದಲ್ಲಿ ಓದಿ ಬಂದಿರೋಂಥ ವ್ಯಕ್ತಿ, ನನಗೆ ಯಾವ ಥರ ನಡ್ಕೊಬೇಕು ಯಾವ ಥರ ಇಲ್ಲ ಅಂತ ನಯ ವಿನಯ ಎಲ್ಲ ಗೊತ್ತಿದೆ, ಅವರಿಂದ ಕಲಿಯುವಂಥ ಅವಶ್ಯಕತೆ ಇಲ್ಲ. ನಾನು ಸಹ ದ ಇವರು ಸಂದೇಶಣ್ಣವರ ಯೂಟ್ಯೂಬು ಅದರ ಇದರಲ್ಲಿ ನೋಡ್ಕೊಂಡು ಅವ್ರ ಮಾರ್ಗದರ್ಶನ ನಾವೊಬ್ರು ನೋಡಿ ಕಲಿ ಅವ್ರು ಅವ್ರನ್ನ ನೋಡ್ಬಿಟ್ಟು ನಾವು ಕಲಿತಿದ್ದೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತಿದ್ದೀವಿ. ನಾವು ಸಂದೇಶಣ್ಣ ಅವ್ರನ್ನ ನೋಡಿಕೊಂಡು ಅವರು ಒಂದು ದೃಷ್ಟಿಯಲ್ಲಿ ನಾವು ಇಲ್ಲಿ ಸಮಾಜ ಸೇವೆ ಮಾಡ್ಬೇಕಂತ ಬಂದಿರೋಂಥ ವ್ಯಕ್ತಿ ಸರ್. ಜನ ಏನೇ ಮಾಡಲಿ ನಮ್ಮ ಕೆಲಸ ನಾವು ಮಾಡ್ತೀವಿ ಸರ್, ಒಬ್ರ ಬಗ್ಗೆ ಟೀಕೆ ಮಾಡಲ್ಲ. ಜೈ ಭೀಮ್.
ಈ ಸಂದರ್ಭದಲ್ಲಿ ದಲಿತ ಸೇನೆ ಜಿಲ್ಲಾಧ್ಯಕ್ಷರಾದ ಬಿ ಮುರಳೀಕೃಷ್ಣ, ಜಿಲ್ಲಾ ಉಪಾಧ್ಯಕ್ಷರಾದ ಎಂ ಅಂಜಿನಪ್ಪ ಹಾಗೂ ಜಿಲ್ಲಾ ಮುಖಂಡರಾದ T H Thimmappa, M Honnur Ayyappa, Sandur taluk ಅಧ್ಯಕ್ಷರಾದ ರಾಜೇಶ್ ಹೆಗಡೆ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಹೊನ್ನೂರಪ್ಪ, ತಾಲೂಕು ಉಪಾಧ್ಯಕ್ಷರಾದ ಹನುಮಂತಪ್ಪ ಎಚ್, ಬಸವರಾಜ ಸ್ವಾಮಿಹಳ್ಳಿ, ಪರಶುರಾಮ, ಖಜಾಂಚಿ ಗಂಗಣ್ಣ, ಬೊಮ್ಮಲಗುಂಡ ತಿಮ್ಮಣ್ಣ, ತಾಲೂಕು ಮುಖಂಡರಾದ ಪರಶುರಾಮ ಸ್ವಾಮಿಹಳ್ಳಿ, ಶಿವಮೂರ್ತಿ ನಾರಾಯಣಪುರ, ಹುಲಕುಂಟೆ ಬಿ ಉಮೇಶ್, ಹೊಸಳ್ಳಿ ತಾಯಣ್ಣ, ಹುಲ್ಗಪ್ಪ ಸೇರಿದಂತೆ ಎಲ್ಲ ದಲಿತ ಸೇನೆ ತಾಲೂಕು ಮುಖಂಡರು, ಗ್ರಾಮ ಘಟಕದ ಅಧ್ಯಕ್ಷರು, ಸದಸ್ಯರು ಭಾಗಿಯಾಗಿದ್ದರು.
ಸಂಡೂರಲ್ಲಿ ಬಂದು ಇಲ್ಲಿ ಐ ಬಿನ ಹತ್ರ ಪತ್ರಿಕಾಗೋಷ್ಠಿ ಮಾಡುವ ಕಾರಣ ಏನಂದರೆ, ನಮ್ಮ ತಾಲೂಕು ಅಧ್ಯಕ್ಷರಾದ ರಾಜೇಶ್ ಹೆಗಡೆಯವ್ರನ್ನ ನಮ್ಮ ಜಿಲ್ಲಾಧ್ಯಕ್ಷರು, ದಲಿತ ಸೇನೆ ನಮ್ಮ ಬಳ್ಳಾರಿ ಜಿಲ್ಲಾಧ್ಯಕ್ಷರು ಏನು ಮಾಡಿದರು, ಉಚ್ಚಾಟನೆ ಅಂತೇಳಿ ಮಾಡಿದರು. ಆ ಉಚ್ಚಾಟನೆ ಮಾಡಿದಲ್ಲಿ ಅದರಲ್ಲಿ ಬೇರೆ ಬೇರೆ ಅವನ ಅವಹೇಳನಗಳೆಲ್ಲ ಹೇಳ್ಕೊಂಡು ಅವನ್ನ ಆ ಥರ ಮಾಡಿದಾನೆ ಈ ಥರ ಮಾಡಿದಾನೆ ಅಂತೇಳಿ ಬೇರೆ ಬೇರೆ ಎಲ್ಲ ದುಡ್ಡು ದಂಧೆ ಮಾಡಿದಾನೆ ಅಂತ ಹೇಳಿದರು. ಅದು ಯಾವುದು ನಿಜ ಅಲ್ಲ ಅಂತೇಳಿ ಮತ್ತೆ ನಾವೇನು ಮಾಡ್ಕೊಂಡ್ವಿ ಅದೆಲ್ಲ ತಿಳ್ಕೊಂಡು ಆಮೇಲೆ ರಾಜೇಶ್ ಅವರಿಗೆ ಸುಮಾರು ಮೂರು ದಿನ ನಾಲ್ಕು ದಿನ ಅವ್ರಿಗೂ ಕಾಂಟ್ಯಾಕ್ಟಾಗಿದ್ದು ಹೇಳಿದ್ವಿ ನಾವು, ಯಾವುದೇ ಕಾರಣಕ್ಕೆ ಯಾವುದೇ ಒಬ್ಬ ವ್ಯಕ್ತಿನ ಸಡನ್ಲಿ ನಾವು ಇದು ಮಾಡ್ಬೇಕಂತೇಳಿ ಬ ಮಾಡೋಂಗಿಲ್ಲ. ಅದನ್ನೂ ಅಟ್ಲೀಸ್ಟ್ ತಾಲೂಕು ಸಂಡೂರು ತಾಲೂಕು ಭಾಗದ ಗಡಿ ಭಾಗದಾಗ ಏನಿದಾರಲ್ಲ ಅವರೆಲ್ಲರೂ ಸೇರಿಸ್ಕೊಂಡು ಹಿರಿಯರು ಸೇರಿಸ್ಕೊಂಡು ಏನು ಪಕ್ಕ ಪಕ್ಕದ ಪಕ್ಷದ ನಮ್ಮ ಇದರಲ್ಲಿ ಏನಿದಾರಲ್ಲ ನಮ್ಮ ದಲಿತ ಸೇನೆ ಲೀಡ್ರುಗಳೆಲ್ಲ ಸೇರಿ ಜಿಲ್ಲಾ ಬಾಡಿ ಸೇರಿಕೊಂಡು ಒಂದ್ಸರಿ ಯಾವುದೇ ಒಬ್ಬ ವ್ಯಕ್ತಿನ ಬೆಳೆದಂಥ ವ್ಯಕ್ತಿನ ಸಡನ್ಲಿ ತೆಗಿಯೋಕ್ಕೆ ಯಾರಿಗೂ ಇದಿಲ್ಲ ಸರ್. ಬಟ್ ಇಲ್ಲಿ ಏನಾಗ್ಬಿಡ್ತು ಅಂದ್ರೆ ಎಲ್ಲ ಟೋಟಲ್ ಸುಗ್ರೀವಾಜ್ಞೆ ಲೆಕ್ಕಗೆ ಐತೆ, ಒಂದೇ ಸರಿ ನಾನೇ ಎಲ್ಲ ಏಕೆ ಅಂತೇಳಿ ಮಾಡೋದು ಯಾವುದು ಯಾರೂ ಒಪ್ಪಲ್ಲ ಸರ್. ಬಟ್ ಅಲ್ಲಿ ಏನಾಗ್ಬಿಡ್ತು, ಈ ಸಂಡೂರು ಭಾಗದಾಗೆ ಇದ್ದಕ್ಕಿದ್ದಂಗೆ ನಿನಗೆ ಉಚ್ಚಾಟನೆ ಅಂತ ಹಾಕಿದ್ರು. ಉಚ್ಚಾಟನೆ ಹಾಕಿದಾಗ ಉಚ್ಚಾಟನೆ ಮಾಡ್ಬೇಕಾದ್ರೆ ಅದು ಏನಾದ್ರು ತಪ್ಪು ಇರ್ಬೇಕಲ್ಲ ಸರ್. ಈಗ ಎಲ್ಲ ದಲಿತ ಸೇನೆ ನನಗೆ ಗೊತ್ತೇ ಇಲ್ಲ ಅಂತಾನ, ದಲಿತ ಸೇನೆ ಎರಡಿರೋದು ನನಗೆ ಗೊತ್ತೇ ಇಲ್ಲ ಅಂತ ರಾಮವಿಲಾಸ ಪಾಸ್ವಾನ್ ಇದಾರಲ್ಲ ಅವ್ರು ಯಾರು ಸರ್? ಈಗ ಅವರಲ್ಲಿ ಫೋಟೋ ಬರ್ತತೆ, ನಮ್ಮದ್ರಲ್ಲಿ ಫೋಟೋ ಬರ್ತತೆ. ಈಗ ನಮ್ಮಲ್ಲಿ ಎಮ್ ಎಸ್ ಜಗನ್ನಾಥ್ ಸರ್ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಇದ್ದಾರೆ ಸರ್. ರಾಜ್ಯಾಧ್ಯಕ್ಷರ ಮೇರೆಗೆ ನಾವು ಮತ್ತೆ ಹುಡ್ಕೊಂಡು ಹೋದ್ವಿ. ಯಾಕಂದ್ರೆ ಇವಾಗ ದಲಿ ಕಡೆ ಯಾವಾಗಲೂ ಯಾವುದೇ ಒಬ್ಬ ವ್ಯಕ್ತಿನ ಕಡೆಗೂಟ ಕಟ್ಟಿ ಉಚ್ಚಾಟನೆ ಅಂತಂದಾಗ ಅದು ಸಣ್ಣ ಮಾತಲ್ಲ ಸರ್. ಯಾಕೆ ಉಚ್ಚಾಟನೆ ಮಾಡೋ ಬದಲು ತಿದ್ದಿ ಹೇಳ್ಬೋದಾಗಿತ್ತು. ಸಣ್ಣ ಹುಡುಗ ಇದ್ದ ತಿದ್ದಿ ಹೇಳಿ ಹೌದು ಈ ಥರ ಮಾಡಿದ್ದೀನಿ ತಪ್ಪು ಮಾಡಿ ರೈಟು ನಿಮ್ಮ ತಂದೆನೋ ಎಲ್ಲರನ್ನ ಕರೆಸಿ ಹಿರಿಯರನ್ನ ಕರೆಸಿ ಒಂದು ಮಾತುಕತೆ ಮಾಡಿ ತೆಗೆದಿದ್ರೆ ನಾವು ಕೂಡ ಅವ್ರ ಜೊತೆಗೆ ಇರ್ತಿದ್ದೆ. ನಾನು ಅವಾಗ ತೆಗೆದ್ರೆ ಅವ್ರ ಜೊತೆಗೆ ಇರ್ತಿದ್ದೆ. ಬಟ್ ನನಗೆ ಕೂಡ ಅವರ ನಡತೆಗಳು ನಮಗೆ ಸೆಟ್ ಆಗಲಿಲ್ಲ. ಯಾಕಂದರೆ ಏಕಏಕಿಯಾಗಿ ಯಾರೋ ಇಲ್ಲಿ ನಮ್ಮ ಸಂಡೂರು ಭಾಗದಾಗ ಇರ್ತಕ್ಕಂಥ ಒಂದು ಇಬ್ಬರು ಮಾತು ಕೇಳ್ಕೊಂಡು ಆ ಸಂಡೂರು ಭಾಗದಾಗ ಇಲ್ಲ ಅವರು ಏನೋ ಭಾಳ ದುಡಿಮೆ ಮಾಡ್ತಿದ್ದಾನೆ, ಮೈನಿಂಗ್ ಕಂಪ್ನಿಗಳಿಗೆಲ್ಲ ಹಪ್ತ ವಸೂಲು ಮಾಡ್ತಿದ್ದಾನೆ, ಆಮೇಲೆ ಎಲ್ಲರಿಗೆ ಬೆದರಿಕೆ ಹಾಕಿ ದುಡ್ಡು ತಿಂತಿದ್ದಾನೆ ಅಂತ. ದುಡ್ಡು ತಿಂತಾನಂತಂದ್ರೆ ಈಗಿನ ನಿನಗೆ ಆ ದುಡ್ಡು ತಿಂದಾನಂತೇಳಿ ಪ್ರೂಫ್ ಬೇಕಲ್ಲ ಸರ್. ಒಂದು ಪ್ರೂಫ್ ಕೊಡಲಿ ಸರ್. ಇವ್ರು ಏನಾದ್ರು ಇಲ್ಲೇ ಸಂಡೂರು ಭಾಗದಲ್ಲಿ ಏನು ಇದಾರಲ್ಲ ಅವರು ಬಳ್ಳಾರ್ಯಾರ, ಈ ಪ್ರೆಸೆಂಟ್ ಏನು ಇದಾರಲ್ಲ ಏನು ನಮ್ಮ ರಾಜೇಶನ ಉಚ್ಚಾಟನೆ ಮಾಡಿದಂಥ ವ್ಯಕ್ತಿಗಳು ಇದಾರಲ್ಲ, ವ್ಯಕ್ತಿಗಳು ಒಂದು ಪ್ರೂಫ್ ಕೊಡಲಿ ಎಲ್ಲಾದ್ರೂ ಇಸ್ಕೊಂಡ್ರೆ. ಅದಕ್ಕಂತಲೇ ಒಂದು ಸುಮಾರು ನೂರು ನೂರೈವತ್ತು ಕಂಪನಿ, ಮೈನಿಂಗ್ ಕಂಪನಿಗಳು, ಮೈನಿಂಗ್ ಫ್ಯಾಕ್ಟ್ರಿಗಳು ಇವೇನಿದಾವೆಲ್ಲ ಅವ್ರದ್ದೆಲ್ಲ ಫೋನ್ ನಂಬರ್ಸ್ ಅನ್ನೋತ ಕೊಡ್ತೀವಿ. ಆ ಫೋನ್ ನಂಬರ್ಗಳು ತೊಗೊಂಡು ಬೇಕಾದ್ರೆ ಎನ್ಕ್ವೈರಿ ಮಾಡಿ ಸರ್. ಎನ್ಕ್ವೈರಿ ಮಾಡಿ ಎಲ್ಲಾದರೂ ಬೆದರಿಕೆ ಹಾಕಿ ರಾಜೇಶ್ ಹೆಗ್ಡೆಯವರು ಬೆದರಿಕೆ ಹಾಕಿ ಏನಾದರೂ ದುಡ್ಡು ತಿಂದನಂತ ಒಂದು ಪ್ರೂಫ್ ಮಾಡಿದ್ರೆ ರಾಜೇಶನ್ನ ಆತ ಜೀವನೋದ್ದಕ್ಕೂ ನಾನು ಬರಲ್ಲ ಅಂತಲೇ ಹೇಳ್ತದಾನೆ. ಬಟ್ ಇಲ್ಲೇನಿದೆ ಅಂದ್ರೆ ಅವ್ರೇನೋ ದುಡ್ಡಿನ ಆಮಿಷ ಒಡ್ಡಿ ಮತ್ತು ಬೇರೆಯಲ್ಲಿಂದ ತಾವು ಮಾಡಲಾರ್ದೆ ಬೇರೆ ಬಗಲಿಗಿದ್ದಂಥ ತನ್ನ ಜೊತೆ ಸಹಚರಲಿದ್ದ ಫೋನ್ ಮಾಡಿ ಬೆದರಿಕೆ ಹಾಕೋದು, ಏ ನಮಗೇನು ಅವಾಜ್ ಆಗ್ತದೆಯಾ, ಏನು ಅನ್ಕೊಂಡು ನಮ್ಮನ್ನ ಆ ಥರ ಹೇಳ್ತದಾರ. ಅವೆಲ್ಲ ತಮ್ಮ ತಮ್ಮ ಮನೇಲಿ ಇಟ್ಕೋಬೇಕು ಸರ್. ಅದು ಜ ಬೀದಿಗೆ ಬಂದ ಮೇಲೆ ಎಲ್ಲರೂ ಸಮಾನರೇ. ಇಲ್ಲಿ ಒಬ್ಬ ನಾನೊಬ್ಬ ಅಧ್ಯಕ್ಷ ಅಂತಲ್ಲ, ನಾನೊಬ್ಬ ಅಧ್ಯಕ್ಷ ಅಂದರೆ ನಿಮ್ಮೆಲ್ಲರೂ ಸೇರಿ ಮಾಡಿದ್ರೆ ನಾನೊಬ್ಬ ಅಧ್ಯಕ್ಷ ಸರ್. ನಾನು ಸಾಮಾನ್ಯರಂತ ಒಬ್ಬ ಸಾಮಾನ್ಯವಾಗಿ ಇರಬೇಕು. ಇದು ಹಂಗಿಲ್ಲ, ಅಧ್ಯಕ್ಷ ಅಂತ ಏನು ಎರಡು ಕೊಂಬು ಮೇಲೆ ಬಂದಿರ್ತಾವ, ನಾನೇ ಅಂತೇಳಿ ಹಿರಿಮೆದಿಂದ ಮೆರೆದು ನಡೆದಿಲ್ಲ ಸರ್ ಯಾವುದೇ ಒಬ್ಬ ವ್ಯಕ್ತಿನ. ಇದು ಮತ್ತು ಇನ್ನೊಂದು, ಇದೇನೋ ನಮ್ಮ ಸಂಡೂರು ಭಾಗದಾಗ ದಲಿತ ಸೇನೆಲಿಂದ ನಾನು ಉಚ್ಚಾಟನೆ ಮಾಡಿನ ಅಂತ ಒಂದು ಎಂ ಪಿ ಅಥವಾ ಎಮ್ ಎಲ್ ಅನ್ನು ರಾಜೀನಾಮೆ ಕೊಟ್ಟು ಇಳಿಸಿದ ನನ್ನ ಲೆಕ್ಕಕ್ಕೆ ಫೀಲಿಂಗ್ ಮಾಡ್ತಿದಾರೆ. ಅವೆಲ್ಲ ತಪ್ಪು ಸರ್. ಅದು ಯಾವಾಗಲೂ ಯಾವುದೇ ಒಬ್ಬ ಹುಡುಗ ಬೆಳೀತದನಂದಾಗ ಆತನ ಕೈಲಾದರೆ ಬೆಳೆಸಲಿ, ಇಲ್ಲಾಂದ್ರೆ ಆತ ಸೈಡ್ಗೆ ಹೋಗ್ಬಿಡ್ಬೇಕು ಸರ್. ಅದು ಬಿಟ್ಟು ಆ ನಾನು ಉಚ್ಚಾಟನೆ ಮಾಡಿನ ಅಂದಾಗ ಯಾವುದೇ ಒಂದು ಏನೋ ಒಂದು ಬೇರೆ ಬೇರೆ ಮನಸ್ಥಿತಿಗಳು ಬರ್ತವೆ. ಮನಸ್ಥಿತಿ ಅಂದ್ರೆ ಕಟ್ಟಿ ಬೆಳೆಸಿದಂಥವ್ರು. ಬಟ್ ಈಗಲೂ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಎಲ್ಲಾದರೂ ಏನಾದರೂ ಮಾಡಿದರೆ ಒಂದು ಪ್ರೂಫ್ ಮಾಡಿ ಸರ್, ಒಂದೇ ಪ್ರೂಫ್ ಮಾಡಿ ಸರ್. ಒಂದು ಜಿಲ್ಲೆ ದಲಿತ ದಲಿತ ಸೇನೆ ಜಿಲ್ಲೆ ಬಾಡಿನೇ ಇಲ್ಲ ಅಲ್ಲಿ. ನಮಗೆ ಏನೋ ಬಂದರೆ ನಾವೇ ನಾಲ್ಕು ಜನ ಸಂಡೂರಿಗೆ ಇವ್ರು ಕರಿತಿದ್ರು, ಸಂಡೂರು ಭಾಗದಾಗ ಈ ಥರ ಪ್ರೋಗ್ರಾಮ್ ಇದೆ ಅಂತೇಳಿ. ಸುಮಾರು ಇವರು ಒಂದು ಹದಿನೆಂಟು ಶಾಖೆಗಳು ಉದ್ಘಾಟನೆ ಮಾಡಿದ್ದಾರೆ ಹಳ್ಳಿಗಳಲ್ಲಿ. ಹದಿನೆಂಟು ಶಾಖೆಗಳಿಗೆ ಎಲ್ಲವಕ್ಕೂ ನಾವು ಬರೋಕ್ಕಾಗಿಲ್ಲ. ಬಟ್ ಅವ್ರು ಯಾವ ಇಂಪಾರ್ಟೆಂಟು ಅಥವಾ ಜನ ಜಾಸ್ತಿ ಸೇರೋಂಥ ಜಾಗದಲ್ಲಿ ಜಿಲ್ಲಾ ಬಾಡಿ ಕಡೆಯಿಂದ ನಾವು ಬಂದು ಜೊತೆಗೆ ಬಂದು ಮಾಡಿ ಹೋಗಿದ್ದೀವಿ. ಯಾವುದೇ ರೀತಿಯಲ್ಲಿಂದ ನಮ್ಮ ರಾಜೇಶ್ ಬಗ್ಗೆ ನಾನು ಅವರೆಲ್ಲ ನಾನು ಭಾಳ ಜನದಲ್ಲ ಸಂತೆ ಎಲ್ಲ ವಿಚಾರಣೆ ಮಾಡಿ ಎಲ್ಲ ತಿಳ್ಕೊಂಡಾಗ ರೈಟ್ ಒಬ್ಬ ಒಳ್ಳೆ ವ್ಯಕ್ತಿನ ಬಿಡಿಸ್ಬಾರ್ದು ಅನ್ನಂತೇಳಿ ನಾನೇ ಅವ್ರ ಕಡೆಲಿಂದ ದೂರ ಆದೆ. ಬೇಡ, ಯಾಕಂದ್ರೆ ನಮಗೆ ಸಮ ಸಮಸ್ಯೆ ಸಮ ಸಂಬಂಧನೇ ಬೇರೆ, ಇದೊಂದು ಸಂಘ ಸಂಸ್ಥೆ ಅಂದಾಗ ಅದನ್ನೇ ಬೇರೆ ಇರ್ತದೆ ಅಂತೇಳಿ ನಮ್ಮ ರಾಜೇಶ್ ಸರ್ ಕೈ ಹಿಡಿದು ಮತ್ತೆ ಅಲ್ಲಿಂದ ನಾವು ರಾಜ್ಯಾಧ್ಯಕ್ಷರು ಎಮ್ ಎಸ್ ರಾಜ್ಯಾಧ್ಯಕ್ಷರ ಹತ್ರ ನಾವು ಹೋಗಿ, ಜಗನ್ನಾಥ್ ಸರ್ ಹತ್ರ ಹೋಗಿ ಅವ್ರಿಗೆ ತಾಲೂಕು ಅಧ್ಯಕ್ಷನ ನನಗೆ ಬಳ್ಳಾರಿ ಜಿಲ್ಲೆ ಅಧ್ಯಕ್ಷನ ಮಾಡಿಕೊಂಡು, ಆಮೇಲೆ ನಮ್ಮ ಬಳ್ಳಾರಿಯಲ್ಲಿ ಆನಂದ್ ಅಂತ ಇರ್ತಾರೆ, ಅವ್ರಿಗೂ ರಾಜ್ಯದಲ್ಲಿ ಒಂದು ಸಂಘಟನೆ ಬಗ್ಗೆ ನಾವು ಗುರ್ಸ್ಕೊಳ್ತೀವಿ ಅಂತ ಹೇಳಿದರು. ಹಂಗಾಗಿ ನಾವು ಇದು ಬಂದು ಇಲ್ಲಿ ಪ್ರೆಸ್ ಮೀಟ್ ಮಾಡ್ತೇವೆ ಸರ್. ಯಾಕಂದ್ರೆ ಇವನ್ನ ಏನು ಅವ್ರು ಏನು ಅಪಕೀರ್ತಿ ಮಾಡಿದಾರಲ್ಲ, ಆ ಕೀರ್ತಿ ಮಾಡಿಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ನಾವು ಪತ್ರಿಕಾಗೋಷ್ಠಿ ನಡೆಸ್ತಾ ಸರ್. ಇದು ಯಾವುದೇ ರೀತಿಯಿಂದ ಅವ್ನು ಮಾಡಿಲ್ಲ. ಮಾಡಿದ್ರಿಗಿನ್ನ ಬೇಕಾದಂಗೆ ಅವನು ಇಷ್ಟೊತ್ತಿಗೆಲ್ಲ ಒಂದು ಹತ್ತು ಹತ್ತು ಅಂತಸ್ತು ಬಿಲ್ಡಿಂಗ್ ಕಟ್ಬೋದಾಗಿತ್ತು ಸಂಡೂರಲ್ಲಿ. ಇವತ್ತು ಅವ್ರ ಮನೆ ಹೋಗಿ ನೋಡಿ ಸರ್. ಈಗ ಇನ್ನೊಂದು ರಾಜ್ಯಾಧ್ಯಕ್ಷರು ಕೂಡ ರಾಜ್ಯಾಧ್ಯಕ್ಷರು ಕೂಡ ಇವ್ರು ಬಿಟ್ಟರು ಬಿಟ್ಟರು ರಾಜ್ಯಾಧ್ಯಕ್ಷರು ಬಿಡೋದಿಲ್ಲ ಅಂತ ನಾನು ಭಾಳ ನಂಬಿಕೆ ಇಟ್ಕೊಂಡಿದ್ದೆ. ಯಾಕಂದ್ರೆ ಅವರಲ್ಲಿ ಬೆಳೆದಾರ, ನಾವು ಅವ್ರ ಜೊತೆಗೆ ಅಷ್ಟೊಂದಿಲ್ಲ. ನಾವೇನು ಸುಮ್ಮನೆ ಯಾವಾಗೋ ಬಂತಂದ್ರೆ ನಮಸ್ಕಾರ ಸರ, ಜೈ ಭೀಮ್ ಸರ್ ಅಂತೇಳಿ ನಾವು ದೂರ ಆಗ್ತಿದ್ವಿ. ಬಟ್ ರಾಜೇಶ್ ಬಂದು ಅದೇ ನಿಮ್ಮ ಹನುಮಂತ ಯಳಸಂಗಿ ಸಾರರ ಸಾರರು ಏನಿದಾರಲ್ಲ ಅವರು ಭಾಳ ನಾನು ಇವ್ರು ಮೆಚ್ಕೊಂತಾರೆ ಅನ್ಕಂಡೆ. ಬಟ್ ಯಾರೋ ಕಿಡಿಗೇಡಿಗಳು ಅದು ಇದು ಅಂತೇಳಿ ಅವರು ತಲೆ ಕೆಡಿಸಿ, ಇಲ್ಲ ನಾನು ಜಿಲ್ಲಾ ಬಾಡಿ ಇಳಿದೆ ಕ್ಲಿಯರ್ ಅಂತ ಅನ್ನಂಗೆ ಹೇಳಿ ಇದು ಮಾಡಿಕೊಂಡು ಉಚ್ಚಾಟನೆ ಮಾಡಿದ್ರು.
ಸಂಘಟನೆಯಲ್ಲಿ, ದಲಿತ ಸೇನೆ ಸಂಘಟನೆಯಲ್ಲಿ ನಾನಿದ್ದೇನೆ ಸರ್. ಇದಕ್ಕಿಂತ ಮುಂಚೆ ನಾನು ಭಾಳ ಭಾಳ ಸಂಘಟನೆಗಳಲ್ಲಿ ಮಾಡ್ಕೊಂತ ಬಂದಿದ್ದೇನೆ. ನಾನು ಈ ಇದರಲ್ಲಿ ಒಟ್ಟು ಹಿರಿಯ ನಾನು.
ಆದರೂ ಈ ಹುಡುಗ ಮಾಡೋಂಥ ಕೆಲಸಗಳಿಗೆ ಒಳ್ಳೆಯ ಒಂದು ಮಾಡ್ಕೊಂಡು ಹೊಂಟಿದ್ದಾನೆ ರಾಜೇಶ್ ಅಂದರೆ. ಅದಕ್ಕಾಗಿ ಈ ಹುಡುಗನ ಒಂದು ಬೆಂಬಲ ಶ ಮಾಡಿ ಬೆಂಬಲವಾಗಿದ್ದು ನಿಂತು ಇದರಲ್ಲಿ ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ.
ರಾಜೇಶ್ ಹತ್ರ ಎಷ್ಟು ವರ್ಷ ಆಯ್ತು ಈಗ ನೀವು ಕಲ್ಲ ಸಂಘಟನೆಗೆ ಬಂದು?
ಸಂಘಟನೆ ರಾಜೇಶ್ ನಾಲ್ಕೈದು ಐದು ವರ್ಷದಿಂದಲೇ ಒಳ್ಳೆ ಇದು ಮಾಡ್ತಿದ್ದಾನೆ. ನೋಡ್ತಿದ್ವಿ ಸುಮ್ಮನೆ ನಾವು ಯೂಟ್ಯೂಬಲ್ಲಿ ಅದರಲ್ಲಿ ಇದು ಮಾಡೋ ಮಾಡೋಂಥ ಕೆಲಸಗಳು ನೋಡ್ತಿದ್ವಿ, ಭಾಳ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾನೆ ಸಣ್ಣ ಹುಡುಗ ಆದರೂ ಕೂಡ.
ಈಗ ಒ- ಒಬ್ಬ ಜಿಲ್ಲಾಧ್ಯಕ್ಷ, ಒಬ್ಬ ರಾಜ್ಯಾಧ್ಯಕ್ಷಗಳಿಗೆ ಅತ್ತ ಹೋರಾಟ ಮಾಡೋಂಥ ವ್ಯಕ್ತಿನ ಮತ್ತು ಯಾಕೆ ಅವ್ರನ್ನ ಉಚ್ಚಾಟನೆ ಮಾಡಿದ್ರು?
ಹ್ಞೂ ಸರ್, ಈಗ ಉಚ್ಚಾಟನೆ ಅಂದರೆ ಅವರು ಸುಮ್ಮನೆ ಯಾರೋ ಒಂದು ಊಯಪ್ಪ ಇದು ಮಾತು ಹೇಳಿಕೆ ಮಾತಿನಿಂದ ಮಾತಿನಿಂದ ಉಚ್ಚಾಟನೆ ಮಾಡ್ಬೇಕಂದ್ರೆ ಅದು ಸುಮ್ಮನೆ ಅಲ್ಲ ಸರ್. ಮತ್ತೀಗ ಮೊನ್ನೆ ನಾವು ಬಳ್ಳಾರಿಯಾಗೆ ಒಂದು ಪತ್ರಿಕೆ ಪ್ರೆಸ್ ಮೀಟ್ ಮಾಡಿದ್ವಿ. ಪ್ರೆಸ್ ಮೀಟ್ ಮಾಡಿದಾಗ ಈ ಹುಡುಗನ ಮೇಲೆ ಸುಮ್ಮನೆ ಅಲಿಗೇಷನ್ ಮಾಡಿ ಅಲ್ಲೆಲ್ಲಿಂದನೂ ಈ ಹುಡುಗನ ಮೇಲೆ ಒಂದು ಏನೋ ಒಂಥರ ಒಂದು ಅವರು ಒಂದು ಇದಕ್ಕೆ ಭಾಳ ಇದು ಮಾಡಿದರು.
ನೀವು ಕಂಡಂಗೆ ಸಂಡೂರಿನಲ್ಲಿ ತಾವು ಜೊತೆಗೆ ಇರ್ತಿರಲ್ಲ, ತಾವು ಸಂಡೂರರಾಗಿ ಏನು ಅವ್ರ ಮೇಲೆ ಆರೋಪ ಇದೆ?
ಹಾಂ, ಆರೋಪ ಏನಿಲ್ಲ ಸರ್, ಇದೇ ಈಗ ಅಲ್ಲಿ ಹೇಳ್ತಾ ಇದ್ದೀರಲ್ಲ, ಈಗ ಮೊನ್ನೆ ಮೊನ್ನೆ ಒಂದು ಪಿ ಡಿ ಒಗಳ ಮೇಲೆ ಒಂದು ಕಂಪ್ಲೇಂಟ್ ಮಾಡಿದ, ಪಿ ಡಿ ಒ ಹತ್ರ ದುಡ್ಡು ತಿಂದಿದ್ದಾನೆ, ದುಡ್ಡು ತಿಂದಾನೆ, ಇದು ಅಪಪ್ರಚಾರ ಮಾಡಿದ್ರು ಸರ್. ಪಿ ಡಿ ಒಗಳ ಹತ್ರ ದುಡ್ಡು ತಿಂದಿದ್ರೆ ಅವ್ರ ಮೇಲೆ ಯಾಕೆ ಕಂಪ್ಲೇಂಟ್ ಮಾ ಪತ್ರಿಕಾ ಘೋಷಣೆ ಮಾಡ್ತಿದ್ದ, ಎಫ್ ಐ ಆರ್ ಮಾಡ್ತಿದ್ದ ಸರ್?
ಎಫ್ I R
ಅದೆಲ್ಲ ತಪ್ಪಲ್ಲ ಸರ್. ಆಮೇಲೆ ನಾನು ಜಿಲ್ಲಾ ಉಪಾಧ್ಯಕ್ಷ ಇದ್ದೀನಿ, ಆತನ ಇದರಲ್ಲೇ ನಮಗೆ ಕೂಡ ಒಂದು ಇಂಟಿಮೇಷನ್ ಕೊಟ್ಟಿಲ್ಲ, ನಮ್ಮನ್ನು ಕರೆದು ಮೀಟಿಂಗ್ ಮಾಡಿಲ್ಲ. ಒಂದು ತಾಲೂಕು ಅಧ್ಯಕ್ಷ ನಿಂತದೇನಾದ್ರೆ ನನಗೂ ತಿಳಿಸ್ಬೇಕಾತ, ಆದರೆ ಹೇಳಿಲ್ಲ ಸರ್. ಆತ ಹೇಳ್ದಂಗೆ ಆತ ಡಿಸಿಷನ್ ತಗೊಂಡು ಒಂದು ತಾಲೂಕು ಅಧ್ಯಕ್ಷ ಅಧ್ಯಕ್ಷನ ತೆಗಿಬೇಕಂದ್ರೆ ಏನು ಸರ್ ಆತ? ಆತನ್ನೇ ನಾನು ಫೋನ್ ಮಾಡಿ ಕೇಳಿದ್ರೆ ಇಲ್ಲ ಇಲ್ಲ ಅಂಜನಪ್ಪ ಅನ್ನೋರೇ, ನಾನು ಜಿಲ್ಲಾ ರಾಜ್ಯ ಲೀಡ್ರ್ ಹೇಳಿದ್ದಕ್ಕಾಗಿ ನಾನು ತೆಗೆದಿದ್ದೇನೆ. ಅವ್ರಿಗೆ ಫೋನ್ ಮಾಡಿದ್ರೆ ಇಲ್ಲ ಅಲ್ಲಿ ಜಿಲ್ಲಾದವರೇ ಅದನ್ನು ಡಿಸಿಷನ್ ತೊಗೊಂಡಿರೋದು. ಹಿಂಗಂದ್ರೆ ಹೆಂಗೆ ಸರ್? ಇಲ್ಲಿ ದಲಿತ ಸೇನೆ ಅನ್ನೋದು ಇದ್ದಿಲ್ಲ ಸರ್, ನಿಮಗೆ ಗೊತ್ತಿದೆ, ದಲಿತ ಸೇನೆ ಇದ್ದಿಲ್ಲ ಅಲ್ಲಿ. ಆದರೆ ನಾಲ್ಕೈದು ವರ್ಷದಿಂದ ಇಲ್ಲಿ ದಲಿತ ಸೇನೆ ಮಾಡಿ ಪ್ರತಿಯೊಂದು ಹಳ್ಳಿಗಳಾಗ ಹುಡುಗ ಸಂಘಟನೆ ಮಾಡಿ ಪ್ರತಿಯೊಬ್ಬರು ಯಾವುದೇ ಹಳ್ಳಿಗೆ ಹೋಗ್ಲಿ ರಾಜೇಶ್ ರಾಜೇಶ್, ಸಣ್ಣ ಹುಡುಗರ ಮದ್ಮೇಲೆ ರಾಜೇಶ್ ಅಣ್ಣ ಬರ್ತಾನೆ ಅಂತಾರೆ ಸರ್.
ಸ್ವಲ್ಪ ಬೆಳವಣಿಗೆ ಜಾಸ್ತಿ ಇರೋದಕ್ಕಾಗಿ ಕೋಣ ಕೆಸರಾದಂಗೆ ಆಗೈತೆ ಅವನು.
ಹಾಂ, ಪಂಕೇಶ್ವರಾಗಿ ಆ ಹುಡುಗನ ಮೇಲೆ ಒಂದು ಭಾಳ ಅಪಪ್ರಚಾರ ಮಾಡಿದ್ದಾರೆ ಸರ್ ಅವರು. ಮಾಡಿ ಒಂದು ಏನೋ ಮಾಡಿ ಅವನ್ನ ಸಂಘಟನೆ ಏನಿದ್ದಾನೆ ಉಚ್ಚಾಟನೆ ಮಾಡಿ ತೆಗೆದು ಬಿಡ್ಬೇಕು. ಅದು ಸರ್ ಸಮುದ್ರ ಐತೆ ಸರ್, ಅದ್ರಾಗ ಅವ್ರು ತೆಗೆದ್ರೆ ಏನಾಗೋದಿಲ್ಲ.
ನಾವು ಹೇಳತಕ್ಕಂಥ ಸರ್, ನಿಮ್ಮ ಒಂದು ಮಾಧ್ಯಮ ಮುಂದೆ ರಾಜೇಶ್ ಯಾವುದೇ ಕಾರಣಕ್ಕೂ ಒಂದು ಮೈನಿಂಗಿನ ಆಗಿರ್ಬೋದು, ಒಂದೇನು ಪಿ ಡಿ ಹತ್ತು ಜನದ ಮೇಲೆ ಏನು ಇಟ್ಕೊಂಡು ಫೋನ್ ಮಾಡಿ ದುಡ್ಡು ತಗೊಂಡನಂತ ಅಂತ ಹೇಳ್ತಿರ್ಬೋದು, ಟ್ರಾನ್ಸ್ಪೋರ್ಟ್ ಆಗಿರ್ಬೋದು, ಇದುವರೆಗೆ ಯಾರಿಗೆ ಫೋನ್ ಮಾಡಿ ಒಂದು ರೂಪಾಯಿ ಕೂಡ ತಗೊಂಡಿಲ್ಲ ಕೂಡ. ಇದನ್ನ ನೂರಕ್ಕೆ ನೂರು ಸತ್ಯ ಸತ್ಯ ನಾವು ಹೇಳ್ತಾ ಇದೀವಿ, ಯಾವುದಕ್ಕೂ ತಗೊಂಡಿಲ್ಲ.
ಅಂದ್ರೆ ಈಗ ರಾಜೇಶ್ ಹೆಗಡೆ ಅವರು ಎಲ್ಲೇ ಒಂತಲ್ಲಿ ಮೇಲ್ಮಟ್ಟಕ್ಕೆ ಬೆಳೀತಾರೆ ಅನ್ನೋದಕ್ಕೋಸ್ಕರ ಅದನ್ನ ಏನೋ ಒಂದು ಹತ್ತಿಕ್ಕಕ್ಕೆ ಹತ್ಲಿಕ್ಕೆ ಹತ್ತಿಕ್ಲಿಕ್ಕೋಸ್ಕರ ಏನಾದರೂ ಮಾಡಿದ್ರ?
ಹತ್ಲಿಕ್ಕೆ ಕೂಡ ಅದು ಸತ್ಯ ಸರ್. ಯಾಕಂದ್ರೆ ನಮ್ಮ ಸಂಘಟನೆ ತಾಲೂಕಿನಲ್ಲಿ ಬೆಳೆಯುವುದಂಥದ್ದು ನೋಡಿ ಆ, ಕೆಲವು ಸಂಘಟನೆರು ಹೆಸರುಗಳೆಲ್ಲ ಕೆಲವು ಸಂಘಟನೆರು ಕೂಡ ನಮ್ಮ ಒಂದು ಸಂಘಟನೆ ಇವ್ರು ಬೆಳೆದಕ್ಕೋಸ್ಕರ ನಾವು ಏನಾದರೂ ಮಾಡಿ ಇವ್ರು ಏನೋ ಒಂದು ಅಪವಾದ ಇವ್ರ ಮೇಲೆ ಹೊರಿಸಿ ಸಂಘಟನೆಗೆ ಇವ್ರನ್ನ ಹೆಂಗಾಲ್ ಮಾಡಿ ಈ ಒಂದು ತಾಲೂಕಿನಲ್ಲಿ ಆ ಒಂದು ಸಂಘಟನೆ ಇಳಂಬ್ರ ಮಾಡಬೇಕು, ಸಂಘಟನೆಗೆ ಒಂದು ಕಳಂಕ ತರಬೇಕಂತೇಳಿ ಕೆಲವು ಸಂಘಟನೆಗಳು ಮಾಡಿದ್ದಾರೆ. ನನ್ನ ಹೆಸರು ಹೇಳಲ್ಲ, ಇದು ನೂರಕ್ಕೆ ನೂರು ಸತ್ಯ.